ಸರ್, ನೀವು ನೋಡ್ಬೋದು, ನಾವು ಹದಿಮೂರು ಎಕರೆಯಲ್ಲಿ ಮುನ್ನೂರು ಸೈಟ್ಸ್ ಮಾಡಿದ್ದೀವಿ. ಮೆಜೆಸ್ಟಿಕ್ ಇಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ಬಸ್ ಫೆಸಿಲಿಟೀಸ್ ಕೂಡ ನಮ್ಮ ಲೇಔಟ್ಗಿದೆ. ಈಗ ಹೋದ್ರೆ ಕೆಂಗೇರಿ, ಈಗ ಹೋದ್ರೆ ಸುಂಕದಕಟ್ಟೆ, ಇಲ್ಲಿಂದ ಸ್ಟ್ರೈಟ್ ಒಂದು ಕಿಲೋಮೀಟರ್ ಹೋದ್ರೆ ನಮ್ಮ ಲೇಔಟ್ ಸಿಗುತ್ತೆ. ನಿಮಗೆ ಡೈರೆಕ್ಟ್ ಓನರ್ ಕಡೆಯಿಂದ ರಿಜಿಸ್ಟ್ರೇಷನ್ ಆಗುತ್ತೆ. ಯಾವುದೇ ಮಿಡಲ್ ಮೆನ್ನು ಇರಲ್ಲ ಇಲ್ಲಿ. ನಿಮ್ಗೆ ಮೋಸ ಹೋಗೋ ಚಾನ್ಸಸ್ ಇರಲ್ಲ. ಆಲ್ರೆಡಿ ನೀವು ನೋಡ್ಬೋದು, ಈ ಲೇಔಟಲ್ಲಿ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗೋಗಿದೆ. ವಿಡಿಯೋ ನೋಡಿ ಕನ್ವಿನ್ಸ್ ಆಗಬೇಡಿ, ನೀವು ಲೇಔಟಿಗೆ ಬಂದು ವಿಸಿಟ್ ಮಾಡಿ, ನೀವೇ ಕನ್ವಿನ್ಸ್ ಆಗ್ತೀರಾ. ಸರ್, ನಾವೀಗ ತಾವರೆಕೆರೆ ಸರ್ಕಲಿಂದ ಒಂದು ಕಿಲೋಮೀಟರ್ ಮುಂದೆ ಟುವರ್ಡ್ಸ್ ಮಾಗಡಿ ರೋಡ್ ಕಡೆಗೆ ಬಂದಿದ್ದೀವಿ. ಇಲ್ಲಿಂದ ಲೆಫ್ಟ್ ಹೋದ್ರೆ ದೊಡ್ಡಾಲದ ಮರ ಸಿಗತ್ತೆ ನಮಗೆ. ರೈಟ್ ಬಂದರೆ ಬೈಚಕುಪ್ಪೆ ವಿಲೇಜು. ಬೈಚಕುಪ್ಪೆ ವಿಲೇಜ್ಗೆ ಅಟ್ಯಾಚ್ ಆಗಿದೆ ನಮ್ಮ ಲೇಔಟು. ನಾನು ಶ್ರೀ ಮಂಜುನಾಥ ರೆಸಿಡೆನ್ಸಿ ಕಡೆಯಿಂದ ಗುರು ರಾಘವೇಂದ್ರ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಪರವಾಗಿ ಮಾತಾಡ್ತಾ ಇದ್ದೀನಿ, ಸುನಿಲ್ ರವಿಚಂದ್ರ ಅಂತ. ಇದು ನಮ್ಮ ಒಂಬತ್ತನೇ ಲೇಔಟ್ ಆಗಿದೆ. ಸರ್, ನೀವು ನೋಡ್ಬೋದು, ನಾವು ಹದಿಮೂರು ಎಕರೆಯಲ್ಲಿ ಮುನ್ನೂರು ಸೈಟ್ಸ್ ಮಾಡಿದ್ದೀವಿ. ನಿಮಗೆ ಮೇನ್ ರೋಡ್ ಬಂದು ಫಾರ್ಟಿ ಫೀಟ್ ಬರ್ತಾ ಇದೆ, ಸಬ್ ರೋಡ್ ಬಂದು ತರ್ಟಿ ಫೀಟ್ ಬರ್ತಾ ಇದೆ. B M R D A ಲೇಔಟಲ್ಲಿ ಯಾವ ಥರ ನಿಮಗೆ ಡೆವಲಪ್ ಮಾಡಿಕೊಡ್ತಾರೆ, ಆ ರೇಂಜಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಈ ಕಂಪ್ಲೀಟ್ ಸುತ್ತಮುತ್ತಲ್ಲಿ ಯಾರು ಕೂಡ ಈ ಥರ ಲೇಔಟ್ಸ್ ಮಾಡಿಲ್ಲ. ನೋಡಿ ಸರ್, ನಮ್ಮ ಲೇಔಟ್ಗೆ ಎಂಟ್ರೆನ್ಸ್ ಇದೆ. ಫಾರ್ಟಿ ಫೀಟ್ ಮೇನ್ ರೋಡ್ ಬರುತ್ತೆ. ಈ ಊರಲ್ಲಿ ಮುನ್ನೂರಕ್ಕೂ ಹೆಚ್ಚು ಮನೆಗಳು ಆಲ್ರೆಡಿ ಇದ್ದಾರೆ. ಮೆಜೆಸ್ಟಿಕ್ಕಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ಬಸ್ ಫೆಸಿಲಿಟೀಸ್ ಕೂಡ ನಮ್ಮ ಲೇಔಟ್ಗಿದೆ. ಸರ್, ಈ ಲೇಔಟಲ್ಲಿ ನಿಮಗೆ twenty thirty, twenty forty, thirty forty ಡೈಮೆನ್ಷನ್ಸಲ್ಲಿ ಸಿಗುತ್ತೆ. ಈಸ್ಟ್ ಹಾಗೂ ವೆಸ್ಟ್ ಫೇಸಿಂಗಲ್ಲಿ ಸಿಗುತ್ತೆ. ಇದು ಗೇಟೆಡ್ ಕಮ್ಯುನಿಟಿ ಆಗಿ ಬರುತ್ತೆ. ಇಲ್ಲಿ ನಿಮಗೆ twenty four bar seven security ಇರುತ್ತೆ. ಹಾಗೆ ಪ್ರತಿ ಸೈಟ್ಗಳಿಗೂ ನಾವು ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಟ್ಟಿದ್ದೀವಿ, ವಾಟರ್, ಸ್ಯಾನಿಟರಿ ಹಾಗೂ ಎಲೆಕ್ಟ್ರಿಸಿಟಿ. ಇದು ಬ್ಯಾಂಗ್ಳೂರ್ ಸೌತ್ ಬರುತ್ತೆ. ನಿಮಗೆ ಇದು ಡೆವಲಪ್ಮೆಂಟ್ ಬೂಮ್ ಆಗ್ತಾರೋ ಲೊಕೇಶನ್. ನೀವು ಇಲ್ಲಿ ಏನು ಇನ್ವೆಸ್ಟ್ ಮಾಡ್ತೀರಾ, ಅದು ಡಬಲ್ ಆಗುತ್ತೆ ಒಂದು ವರ್ಷದಲ್ಲಿ. ಸರ್, ನಿಮಗೆ ಅಫೋರ್ಡಬಲ್ ಪ್ರೈಸಸಲ್ಲಿ ನಾವು ಕೊಡ್ತಾ ಇದ್ದೀವಿ. ಸಾವಿರದ ನಾನ್ನೂರು ರೂಪಾಯಿ ಸ್ಕ್ವೇರ್ ಫೀಟಿಗೆ ಸ್ಟಾರ್ಟ್ ಆಗಿ ಸಾವಿರದ ಆರುನೂರು ರೂಪಾಯಿವರೆಗೂ ಹೋಗುತ್ತೆ. ನಿಮ್ಗೆ ಆಫ್ ಸೈಟ್ ಬಂದು ಎಂಟು ಲಕ್ಷದ ನಲ್ವತ್ತು ಸಾವಿರದಿಂದ ಸ್ಟಾರ್ಟ್ ಆದರೆ, ಫುಲ್ ಸೈಟ್ ಬಂದು ಹದಿನಾರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸರ್, ನೀವು ಮೂವತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿ ಎಪ್ಪತ್ತು ಪರ್ಸೆಂಟ್ ಲೋನ್ ನಾವು ಮಾಡಿಸ್ಕೊಡ್ತೀವಿ. ಆಲ್ರೆಡಿ ನೀವು ನೋಡ್ಬೋದು, ಈ ಲೇಔಟಲ್ಲಿ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗೋಗಿದೆ. ಸರ್, ನೀವು ಸೈಟ್ ನೋಡಿ ಸೆಲೆಕ್ಟ್ ಮಾಡಿಕೊಂಡು ಬುಕ್ಕಿಂಗ್ ಅಮೌಂಟ್ ಪೇ ಮಾಡ್ತೀರಾ. ನಾವು ನಿಮಗೆ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನೀವು ನಿಮ್ಮ ಲೀಗಲ್ ಅಡ್ವೈಸರ್ ಹತ್ರ ಹೋಗಿ ಅವ್ರ ಒಪಿನಿಯನ್ ತೊಗೊಬೋದು. ಸರ್, ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡೋದು ಒಂದೇ, ಮುನ್ನೂರು ಸೈಟ್ಸಲ್ಲಿ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಬುಕ್ಕಿಂಗ್ ಆಗಿದೆ. ಕೆಳಗಡೆ ಕಾಣಿಸೋ ನಂಬರ್ ಕಾಲ್ ಮಾಡಿ ಬೇಗ ಸೈಟ್ಸ್ ನಿಮ್ಮದು ಹಾಕ್ಸ್ಕೊಳ್ಳಿ.